ರಕ್ತದಿಂದ ಪತ್ರ ಬರದಿರುವ ಗೆಳತಿ ಬಣ್ಣನ ಬೇಡ ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣನ ಬೇಡ ಮನಸಾರೆ ನಿನ್ನ ಲವ್ ಮಾಡಿರುವ ಗೆಳತಿ ಅಣ್ಣ ಅಣ್ಣ ಬೇಡ ಥ್ಯಾಂಕ್ ಯು ಈಗ ಅಪೇಕ್ಷೆ ಮೇರೆಗೆ ಇದೇ ಗೀತನ ಮನಸ್ ಮೂರ್ ಕೇಳ್ತಾ ಇದಾರೆ ಸಂದಿ ತಿರುಗೌರು ಏ ಇಲ್ಲಪ್ಪ ಆಕ್ಚುಲಿ ಗಂಡ ಮಕ್ಳು ತಿರುಗ್ತಾರ ನೀವು ನಾವ್ ಎದಕ್ ತಿರುಗಿತೀವಿ ಹೇಳ ಎದಕ್ ತಿರ್ತೀರಿ ಹೇಳ ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದು ಅಂತ ನಾವು ಎಲ್ಲ ಹುಡುಗರ್ ಲೈನ್ ಹೊಡಕ ತಿರುಗ್ತಿರ ನೀವು ಸಂದಿ ಸಂದಿ ನಾವ್ ಮಾಡಿ ಮೆರೆಯಾಕತ್ತಿ ಒಂದ್ ಊರಾಗ ನಿನ್ನಂತ ಸಾವಿರ ಬಗರಿ ನೋಡ್ತಿವ್ ನಾವು ತಪಸ್ ಮಾಡ ನೀನು ಪಡೆಯಕ ಯಾವ ಹಿಮ ಇಲ್ಲ ಹಿಮ ಭಗವಂತ ಏನಾರ ಪ್ರತ್ಯಕ್ಷ ಹೊರ ಕೇಳಿದ್ರು ಬ್ಯಾಡಂತಡಿ ಎತ್ತಿದ ನಾಗರ ಹಾವುಕ ಜೊತೆ ಜೀವನ ಮಾಡ್ಬೋದು ಈ ನಗುವಂತ ಹುಡುಗರ ಜೊತೆ ಜೀವನ ಮಾಡುದು ಬಹಳ ಕಷ್ಟ ಇತ್ತುಿರ್ತೀರ ನೀವು ಸೋರ್ನಾಕ್ ಐದೈದು ಮಾಡ್ತೀರ ಏನ ಮನಿ ಬೆಳಗೋ ದೀಪ ಸಂಸಾರದ

ಅವ್ರ ಹೆಂಗ್ ಹೊಡಿತಾರ ಗೊತ್ತನ ಹೇಳಿ ತಂಡ್ ಐತಿ ಕುಂತೀವಿ ಈ ಪಿಸಿರಿ ಏನ ಬೆನ್ ಹತ್ತಿಲ್ಲ ನಮ್ಗೆ ಚಪ್ಪಾಳಿ ಹೊಡಿ ಇಲ್ಲ ನಮ್ದ ಯಾವಾಗಾರ ಕೇಳಿ ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಆಡಕ್ಕೆ ಅದ ಪೋಣ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗಿತ್ತು ಅಂದ್ರೆ ತರು ಮಂದಿ ಐತಿ ನಮ್ದು ಆಯಾ ಇದಕ್ಕಂತಾರ ನಿನ್ನ ಅವನು ದೋಸ್ತಿ ಸರ್ಕಾರ ಅಂತ ಗೊತ್ತದೆ ಮುಡುಗರು ಮನೆ ಕುತ್ಕೆ ಜ್ವರ ನಮ್ಮ ಮನೆಯಾಗ ನಮ್ಮ ತಮ್ಮರು ನಮ್ಮ ಬೀಗರು ನಮ್ಮ ಕಾಕಗಳು ದೊಡ್ಡಪ್ಪಗಳು ಹೇಳಿದ್ರೆ ಇಲ್ಲ ಗೊತ್ತಿಲ್ಲ ಆದ್ರ ದೋಸ್ತ್ ಪೋನ್ ಮಾಡಿ ಹಿಂಗ ಆಗೇತಿ ಅಂದ್ರೆ ಎಂತ ಕಷ್ಟದಾಗಿದ್ರು ಓಡ್ಯಾಗ ಯಾವ ಅಂದ್ರೆ ನಿಜವಾದ ದೋಸ್ತ ನಮ್ ಹೆಣ ಮಕ್ಕಳು ಬರ್ತಾರ ಬರ್ತಾರ ಯಾರ ದಿನ ಹೋಗುವ ಮತ್ ಕರ್ಕೊಂಡಾರ ಮತ್ ಬರಾಕಿ ಇಲ್ಲಿ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆ ಎಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೇರಾ ಅವ್ರ ಹುಡುಗಿ ಹುಡುಗ ಮಾತಾಡ್ಕೊಂತ ಡಾಪಿ ನಮ್ಮ ಹುಡುಗರು ಹೋಗಿ ಅವ್ನ ಕರ್ಕೊಂಡ್ ಬಂದಾರ ಯಾರು ಬಂದಾರ ಅವನು ದೋಸ್ತರು ಬಂದ್ರೆ ಇವತ್ತವ್ ಹಾಕೊಂಡ್ ಬಂದ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗ್ಗೂ ಹುಡುಗಿ ಮೇಂಟೈನ್ ಮಾಡುವಾಗ ಬೈಕಿಂಗ್ ಸ್ಟೇರಿಂಗು ಬಹಳ ವ್ಯತ್ಯಾಸ ಐತಿ ಅಣ್ಣ ಅಲ್ಲಿ ಬಂದ್ ನೀ ರೋಡ್ ನೋಡ್ರೆ ಗೊತ್ತಾಗ್ತೈತಿ

ಹೆಣ್ಣು ಮಕ್ಕಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ ಎಲ್ಲ ಗಾಡಿ ಒಳಗೋಗಿ ಹೊರಗೆ ಬರ್ತಾವಂದ್ರೆ ನಮ್ಮ ಪಟಕದ ಕಾಕನ ಸೈಕಲ್ ಒಳಗ್ ಹಾಕೈತಿ ಅಯ್ಯೋ ನೀ ಆಗೇನೆ ಮಾವ ಅಂದ್ಯಾಲ ಆಲಿ ಅರಿಬಿ ತರಕ್ ಹೋಗ್ಯನವ ಅರಿಬಿ ತರಕ್ ಹೋಗ್ಯಕ್ ಕಾರ್ಯಕ್ರಮ ಹೋಗುದಿಂದ ಕಮಿಟಾರಿಗೆ ಅವಂಗ ಸವಾಲ್ ಐತಿ ಈಗ ನೀನು ಇಲ್ಲ ಒಂದ್ ಕೈ ನೋಡತಾನೇವ

ಆ ಹುಲ್ಲ ತಿಂತೀನಿ ಎದ್ರಂದ ಜೋಳ ಗಿಡದಾಗ ತೊಗರಿ ಗಿಡದಾಗ ಹಿಡ್ದಾಗ ಕಸ ಇರ್ತೇನ ಏನ್ ಶಾನ್ಯಾಗ ಕುತಿನಿ ಹುಲ್ಲು ಇರ್ತದ ಹುಲ್ಲ ಹುಲ್ಲು ಅಂದ್ರ ಜ್ವಾಳದಾಗ ಹುಲ್ಲ ಇರುತ್ತನ ಮತ್ತ ಸದೀ ತೆಗಿಯಂಗಿಲ್ಲ ನನ್ಕ ಎಲ್ಲಿ ತಗೋತಾರ ಕಸ ಎಲ್ಲಿ ತಗೋತಾರ ಏ ಇಲ್ಲ ಕುಂತ ಗೀತಾರಲ್ಲ ಮತ್ತ್ ಸದಿ ಹೌದಿಲ್ರಿ ಸದಿ ತೆಗಿತೀನಿ ಇಲ್ಲ ಹೆಣ್ಮಕ್ಳ ಹಾ ನೋಡ್ರಿ ಕಸ ತೆಗದ ಗೊತ್ತೈತಿ ಎಲ್ಲಿ ತಗೋತೀವಿ ಹೊಲದಾಗ ಯಾವ ಹೊಲದಾಗ ಏ ಹೊಂದಾಗಿದ್ಯಾ ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತರು ಗೊತ್ತಾ ಮತ್ತ ಮಾತ್ತ ಕಸಾತಕದಲ್ಲಿ ಕಿಚಗವ ಎರಡು ಅಣ್ಣ ಹುಚ್ಚಿ ಒಂದು ವರ್ಷಕ್ಕ ನಮ್ಮ ರೈತ ಒಂದಾ ತಗುತ್ತಾನೆ ಒಂದ ಕಬ್ಬ ಕಬ್ಬ ಎ ನಾನು ಎಲ್ಲಿ ಗೋಧಿ ಅಮ್ಮಿ ಪರದಾ ಬಂದು ನೋನಿ ಬ್ಯಾಡಪ್ಪ ನಾ ಬರಂಗಿಲ್ಲಾ ಹೇಗದ ನೋಡ ಮೇಕಳಿ ಜಾತ್ರೆ ಮುಂಜಾನೆ ತುಪ್ಪ ಮಾರ ಹಾಕಿ ಕೂದಲ ಏನ ನಿನ್ನ ಡ್ರೆಸ್ ಚಂದ ಕಾಣಲ್ಲ ಯಾರ ಗ್ಯಾಸ್ ಒಲಿ ರಿಪೇರಿ ಮಾಡವ್ರು ಬಂದಾರೀಕು ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ ಬರ್ರಿ ಬರ್ರಿ ಮನಿಯೊಳಗ ಗ್ಯಾಸ್ ಒಲಿ ಸಣ್ಣ ಹಂಗ ಉರಿತಿತ್ತಂದ್ರ ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಸಾಕು ಮುಂಜಾನೆ ಅನ್ನ ಗ್ಯಾಸಿನ ಸ್ಟ್ಯಾಂಡೂ ಸಿಗ್ತಾವ ರೀ ಹೊಸವ್ ಸಿಗ್ತಾವ ರೀ ನಮ್ಮಲ್ಲಿ ಬಾ ಹೊಸ ಸಿಗ್ತಾವೆ ನೋಡಿ ಮೀರಾನ ಬಲ್ಲಿ ಅಲ್ಲ ಇಷ್ಟೆಲ್ಲ ಮಾತಾಡ್ತೀರಿ ಇಷ್ಟೆಲ್ಲ ಮಾಡ್ತೀರಿ ಒಂದ್ಸಲ ನಮ್ಮ ಬಸ್ ಹತ್ತಿ ತೋರಿಸಿ ನೋಡನ ಎದ್ರದ ಧೈರ್ಯ ಇದ್ರ ಮೀಟ್ರೇ ಇದ್ರ ಬಸ್ನ್ಯಾಗ ಒಂದ್ಸಲ ಬಂದು ಹೋಗ್ ನೋಡಣ ನಿನ್ನ ಮೀಟ್ರ್ ಅಲ್ಲ ನಮ್ಮ ಡ್ರೈವರ್ ಮೀಟ್ರ್ ಚೆಕ್ ಮಾಡಕ್ಕೆ ಕಣ್ಣು ಮುಚ್ಚಿಂದ ಅಂದ್ರೆ ನಿಮ್ಮ ಹೊಸರು ಮೀಟ್ರ್ ಬಂದ್ ಅಕ್ಕವ ಅಲ್ಲಿ ಏ ನಾವೇನು ಮಾಡತ್ತ ಏ

ಕಲ್ಲಿಲಕ್ಕೆ ತಿನ್ ರಾಯ್ ಕಲಿಸ್ತಿರಲ್ಲ ಗೊತ್ತಿಲ್ಲ ಜೀವನದಾಗ ನೆಟ್ಗೆ ಇರೋದು ಒಂದ ಕಲ್ಲಿರಿ ಸಾಕು ನಾವು ನೆಟ್ಗೆ ಆದೀವಿ ನೀವು ಬೇಗ ಆದಾಗ ಮಾವ ನೀವು ಹುಡುಗ ಹಿಂದೆ ಬರೋದು ಕಮ್ಮಿ ಮಾಡ್ರಿ ಯಾರು ನೀವು ಭದ್ರ ಕೈ ಮುಗಿದು ಏನಾ ದೇವರಿಗೆ ಬೆಲೆ ಹೌದು ಭದ್ರ ಕೈ ಮುಗಿದು ದೇವರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕೈತ್ರನ ನಿಮ್ಮಂತ ಹುಡುಗರಿಗೆ ಬೆಲೆ ಹೋಗುದ ತಿಕ್ಕಲ್ಲ ನೀ ಎಷ್ಟ ಸಾಲಿ ಕಲತ್ತ ಏನಾಯ್ತಿ ಬಂದ್ರ ಹುಂಡಿ ತೊಗೊಂಡ್ ಮನಿಗೆ ಸೊಸಿಯಾಗೋ ಪ್ರಸಂಗ್ ಡಾಕ್ಟರ್ ಇಂಜಿನಿಯರಿಂಗ್ ಎಷ್ಟು ಮಾಡ್ತೀವಿ ಅಕ್ಕ ನೀ ಅಕ್ಕನಾ

ಕಾಂಟಿ ದೃಶಿ ಎಲ್ಲಿಂದ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳ ಮೇಕಳಿ ಗ್ರಾಮದ ಎಲ್ಲ ನನ್ನ ಅಕ್ಕನ ಮಕ್ಕಳಿಗೆ ಶಬಾಷ್ ಮಾವಂದ್ರ ಅನ್ನೋದಲ್ಲ ಇನ್ ಡೈರೆಕ್ಟ್ ಅನಸ್ಬಕ್

ಯಾವ ಬೋಲಾ ಅಕ್ಕ ನಮ್ಮ ಮಕ್ಕಳಿಗೆ ಬೋ ಸೈ ಗಲತ್ ನೈತ ಆಕೆ ಓಡಿ ಹೋಗೋಣ ಅಂತ ಓಕೆನ ಮಂದಿ ಮಾತ ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ ಹಾ ಯು ಬಾಯ್ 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 ಸೇಮ್ ಟಿವಿ ಅಂತಿಲ್ಲ ಬಾಯ್ ನಾ ಹೇಳ್ ಕೊಟ್ಟಂಗಿ ಅಂತ ಒನ್ ಫೋರ್ ತ್ರೀ ಅನ್ನ ಒನ್ ಫೋರ್ ತ್ರೀ ಒನ್ ಒನ್ ಫೋರ್ ತ್ರೀ ಅದು ಇಲ್ಲಣ್ಣ ಮತ್ತಾದ್ರೂ ಕನ್ನಡ ಅಲ್ಲ ಅಲ್ಲಣ ರೊಕ್ಕ ಕೊಡ ಕರೆಸ್ತೇವ ಮಾಲಕ್ ನೀ ನನಗ ಅನ್ನಂದ್ರ ಅಂತೇಳಿ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳಿ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ